ನಮಸ್ಕಾರ ರೈತ ಮಿತ್ರರೇ, ಈ ವರ್ಷ ಮಳೆ ಜಾಸ್ತಿ ಆಯಿತು, ಬೆಳೆ ಕೈಕೊಟ್ಟಿದೆ. ಆದರೆ ಪ್ರತಿ ಹೆಕ್ಟೇರ್ಗೆ ಮೂವತ್ತೊಂದು ಸಾವಿರದ ಐನೂರು ಹಣ ಸರ್ಕಾರದಿಂದ ಜಮಾ ಆಗ್ತಿದೆಯಾ? ನಿಮ್ಮ ಖಾತೆಗೆ ದುಡ್ಡು ಬರಬೇಕಂದ್ರೆ ಒಂದು ಕೆಲಸ ಕಡ್ಡಾಯ ಇದೆ. ಈ ವಿಡಿಯೋ ಕೊನೆಯವರೆಗೂ ನೋಡಿದ್ರೆ ನಿಮಗೆ ಹಣ ಬರುತ್ತಾ ಇಲ್ವಾ ಅನ್ನೋದನ್ನು ನೀವೇ ಲೆಕ್ಕ ಹಾಕ್ಬೋದು. ಹೊಸಬರು ಯಾರಾದರೂ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವರ್ಷ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ನಾಲ್ಕರಿಂದ ಐದು ಪಟ್ಟು ಹೆಚ್ಚಿನ ಮಳೆಯಾಗಿರುವುದರಿಂದ ಸಣ್ಣ ರೈತರ ಹೊಲಗಳಲ್ಲಿ ನೀರು ನಿಂತು ತೊಗರಿ, ಜೋಳ, ರಾಗಿ, ಭತ್ತ, ಸೋಯಾಬೀನ್, ಹತ್ತಿ, ನೆಲಗಡಲೆ ಹಾಗೂ ಇನ್ನೂ ಹಲವು ಬೆಳೆಗಳು ಸಂಪೂರ್ಣ ನಾಶವಾಗಿವೆ. ಬೆಳೆ ಬೆಳೆ ಕೂಡ ಸಿಕ್ಕಿಲ್ಲ. ಅದಕ್ಕೆ ಸರ್ಕಾರ ಬೆಳೆ ಹಾನಿ ಪರಿಹಾರ ಹಣ ಬಿಡುಗಡೆ ಮಾಡಿದೆ. ಎಷ್ಟು ಹಣ ಸಿಗುತ್ತೆ? ಪ್ರತಿ ಹೆಕ್ಟೇರ್ಗೆ ಸರಾಸರಿ ಮೂವತ್ತೊಂದು ಸಾವಿರದ ಐನೂರು ಹಣ ಜಮಾ ಆಗ್ತಿದೆ. ಇದು ಎನ್ಡಿಆರ್ಎಫ್ ಮಾರ್ಗಸೂಚಿ ಪ್ರಕಾರ. ಖುಷ್ಕಿ ಜಮೀನು ಎಂಟು ಸಾವಿರದ ಐನೂರು ಪ್ಲಸ್ ಹದಿನೇಳು ಸಾವಿರ ಈಕ್ವಲ್ಸ್ ಇಪ್ಪತ್ತೈದು ಸಾವಿರದ ಏಳ್ನೂರು. ನೀರಾವರಿ ಜಮೀನು ಮೂವತ್ತೊಂದು ಸಾವಿರದ ಐನೂರು ಪ್ರತಿ ಹೆಕ್ಟೇರ್. ನಿಮ್ಮ ಬಳಿ ಎಷ್ಟು ಎಕರೆ ಇದೆಯೋ ಅದನ್ನ ಹೆಕ್ಟೇರ್ಗೆ ಕನ್ವರ್ಟ್ ಮಾಡಿ. ಅಂದಾಜು ಹಣ ನೀವೇ ಲೆಕ್ಕ ಹಾಕ್ಕೊಳ್ಳಿ. ಅತ್ಯಂತ ಮುಖ್ಯ ನಿಯಮ ಗಮನಿಸಿ ರೈತರೇ, ಈ ಹಣ ಎಲ್ಲರಿಗೂ ಬರಲ್ಲ. ಜಂಟಿ ಸರ್ವೆ ಆಗಿರ್ಬೇಕು. ನಿಮ್ಮ ಹೊಲಕ್ಕೆ ಅಧಿಕಾರಿಗಳು ಬಂದು ಬೆಳೆ ನಾಶವಾಗಿರೋದನ್ನ ದಾಖಲೆ ಮಾಡಿರ್ಬೇಕು. ಜಂಟಿ ಸರ್ವೆ ಆಗದಿದ್ದರೆ ಖಾತೆಗೆ ಹಣ ಜಮಾ ಆಗೋದಿಲ್ಲ. ಜಂಟಿ ಸರ್ವೆ ಮಾಡಿಸ್ಕೊಳ್ಳಕ್ಕೆ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಆರ್ಎಸ್ಕೆಗೆ ಹೋಗಿ. ಯಾವ ಜಿಲ್ಲೆಗೆ ಎಷ್ಟು ಹಣ? ಸರ್ಕಾರ ಹೆಚ್ಚು ರೈತರಿರುವ ಜಿಲ್ಲೆಗಳಿಗೆ ಹೆಚ್ಚು ಹಣ ಬಿಡುಗಡೆ ಮಾಡಿವೆ. ಕಲಬುರಗಿ ಆರುನೂರ ಐವತ್ತು ಕೋಟಿ, ಗದಗ ಇನ್ನೂರ ನಲವತ್ತೆರಡು ಕೋಟಿ, ಹಾವೇರಿ ತೊಂಬತ್ತೈದು ಕೋಟಿ, ವಿಜಯನಗರ ತೊಂಬತ್ತೇಳು ಕೋಟಿ, ಚಿತ್ರದುರ್ಗ ಮೂವತ್ತು ಕೋಟಿ, ದಾವಣಗೆರೆ ನಲವತ್ನಾಲ್ಕು ಕೋಟಿ, ಹಾಸನ್ ಇಪ್ಪತ್ತಾರು ಕೋಟಿ, ಕೊಡಗು ಇಪ್ಪತ್ಮೂರು ಕೋಟಿ, ಚಿಕ್ಕಬಳ್ಳಾಪುರ ಮೂವತ್ತೆಂಟು ಕೋಟಿ, ಕೋಲಾರ ಒಂದು ಕೋಟಿ, ರಾಮನಗರ ಎರಡು ಕೋಟಿ, ಶಿವಮೊಗ್ಗ ಹದಿಮೂರು ಕೋಟಿ, ಬೆಂಗಳೂರು ಗ್ರಾಮಾಂತರ ಎಪ್ಪತ್ಮೂರು ಲಕ್ಷ, ಉಡುಪಿ ಮೂರು ಲಕ್ಷ, ದಕ್ಷಿಣ ಕನ್ನಡ ಎರಡು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ. ಈ ರೀತಿ ಜಿಲ್ಲಾವಾರು ಹಣ ಬಿಡುಗಡೆ ಮಾಡಲಾಗಿದೆ. ಯಾರಿಗೆ ಈ ಹಣ ಸಿಕ್ಕಿದೆ? ಈ ಹಣ ಫಸಲ್ ಭೀಮಾ ಯೋಜನೆಯಲ್ಲಿ ನೋಂದಾಯಿಸಿಕೊಂಡಿರುವ ರೈತರಿಗೆ ಮಾತ್ರ ಜಮಾ ಆಗಿದೆ. ಬೆಳೆ ವಿಮೆ ಮಾಡ್ಕೊಂಡಿದ್ರೆ ಹಣ ಸಿಕ್ಕಿದೆ, ವಿಮೆ ಮಾಡಿಸದೇ ಇದ್ದರೆ ಹಣ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಬೆಳೆ ಪರಿಹಾರ, ಬರ ಪರಿಹಾರ ಎರಡೂ ಬೇಕಂದ್ರೆ ಫಸಲ್ ಭೀಮಾ ಯೋಜನೆಗೆ ಸೇರ್ಪಡೆ ಕಡ್ಡಾಯ. ಸಿಎಂ ಹೇಳಿಕೆ. ಮುಖ್ಯಮಂತ್ರಿ siddaramaiah ನವರು ಹೇಳಿರೋದು, ನಾವು ಈಗಾಗಲೇ ಬೆಳೆ ಪರಿಹಾರ ಹಣ ಕೊಡ್ತಿದ್ದೀವಿ, ಹಾಗಾಗಿ ಸಾಲ ಮನ್ನಾ ಮಾಡೋದು ಕಷ್ಟ. ಏಕಂದ್ರೆ ಪ್ರತಿ ಹೆಕ್ಟೇರ್ಗೆ ಸುಮಾರು ಮೂವತ್ತೊಂದು ಸಾವಿರಕ್ಕಿಂತ ಹೆಚ್ಚು ಹಣ ಕೊಡ್ತಿದ್ದೀವಿ ಅಂತ. ಅವರಿನ್ನೂ ಹೇಳಿದ್ದು, ಜಂಟಿ ಸರ್ವೆ ಬಳಿಕ ಸುಮಾರು ಮೂವತ್ತು ಸಾವಿರ ಹೆಕ್ಟೇರ್ ಬೆಳೆ ನಾಶವಾಗಿದೆ ಅನ್ನೋದು ದಾಖಲಾಗಿದೆ. ಆ ಕಾರಣಕ್ಕೆ ಈ ಪರಿಹಾರ ಹಣ ಬಿಡುಗಡೆ ಮಾಡಲಾಗಿದೆ.
ನಿಮ್ಮ ಖಾತೆಗೆ ಹಣ ಬರ್ಬೇಕಂದ್ರೆ ಜಂಟಿ ಸರ್ವೆ ಆಗಿರ್ಬೇಕು, ಫಸಲ್ ಭೀಮಾ ಯೋಜನೆ ಇದ್ದಿರ್ಬೇಕು, ನಿಮ್ಮ ಹೆಸರು ಬೆನಿಫಿಷಿಯರಿ ಲಿಸ್ಟ್ನಲ್ಲಿ ಇದ್ದಿರ್ಬೇಕು. ಈ ವಿಡಿಯೋ ನಿಮಗೆ ಉಪಯೋಗ ಆಗ್ತಿದ್ರೆ ಲೈಕ್ ಮಾಡಿ, ಸ್ನೇಹಿತರಿಗೆ ಶೇರ್ ಮಾಡಿ. ಇಂತಹ ರೈತ ಉಪಯೋಗಿ ಮಾಹಿತಿ ಬೇಕಂದ್ರೆ Info Hub three sixty degree Kannada channel.